ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಪ್ರಪಂಚದಲ್ಲೇ ಅತ್ಯಂತ ಅಪಾಯಕರವಾದ ಬುಡಕಟ್ಟು ಜನಾಂಗವೆಂದು ಹೆಸರು ಪಡೆದಿದೆ. ಹೊರಗಿನ ಪ್ರಪಂಚದ ಜೊತೆಗೆ ಯಾವುದೇ ರೀತಿಯ ಸಂಬಂಧವಿಲ್ಲದೆ ಸಪರೇಟ್ ಆಗಿ ಬದುಕ್ತಾ ಇರುವ ಇವರನ್ನ ನೋಡಬೇಕು ಅಂತ ಯಾರಾದರೂ ಬಂದ್ರೆ ಅವರನ್ನೇ ಅತಿ ಭಯಂಕರವಾಗಿ ಸಾಯಿಸುವ ಅತಿ ಭಯಂಕರವಾದ ಜನಾಂಗ ಅವರೇ ಸೆಂಟಿನಿಯಲಿಸ್ಟ್ ಬುಡಕಟ್ಟು ಜನಾಂಗ. ಈ ವಿಡಿಯೋದಲ್ಲಿ ಯಾಕೆ ಇವರು ಪ್ರಪಂಚಕ್ಕೆ ದೂರ ಬದುಕ್ತಾ ಇದ್ದಾರೆ, ಹೇಗೆ ಬದುಕ್ತಾ ಇದ್ದಾರೆ, ಏನ್ ತಿಂತಿದ್ದಾರೆ, ಯಾಕೆ ಯಾರನ್ನೂ ಅವರ ಹತ್ರ ಬರೋಕೆ ಬಿಡ್ತಿಲ್ಲ, ಇಲ್ಲಿಯವರೆಗೆ ಇವರ ಕೈಗಳಲ್ಲಿ ಬಲಿಯಾದವರು ಎಷ್ಟು ಜನ, ಹೀಗೆ ಇವರಿಗೆ ಸಂಬಂಧಿಸಿದ ಎಲ್ಲಾ ಆಸಕ್ತಿಕರವಾದ ವಿಷಯಗಳನ್ನ ಈ ವಿಡಿಯೋದಲ್ಲಿ ಹೇಳಲಿದ್ದೇನೆ. ಸೊ ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಸ್ವಲ್ಪ ಹೊತ್ತು ನೀವು ಕೂಡ ಇನ್ನೊಂದು ಪ್ರಪಂಚಕ್ಕೆ ಅಥವಾ ಕೆಲವು ಸಾವಿರಾರು ವರ್ಷಗಳ ಹಿಂದೆ ಆದಿಮಾನವರ ಕಾಲಕ್ಕೆ ಹೋದ ಹಾಗೆ ಅನಿಸುತ್ತೆ. ಸೊ ಮಿಸ್ ಮಾಡಿ ವಿಡಿಯೋ. ನಂಬರ್ ಒನ್, ನಿಜಕ್ಕೂ ಯಾರು ಈ ಸೆಂಟಿನಿಯಲ್ ಜನಾಂಗ? ಇವರು ಎಲ್ಲಿದ್ದಾರೆ? ನಮ್ಮ ಭಾರತದ ಕೇಂದ್ರ ಪಾಲನೆಯಲ್ಲಿ ಬರುವ ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳ ಬಗ್ಗೆ ನಮಗೆಲ್ಲ ಗೊತ್ತು. ಈ ಅಂಡಮಾನ್ ದ್ವೀಪಗಳು ನಮ್ಮ ಭಾರತದ ಪೂರ್ವಕ್ಕೆ ಬಂಗಾಳ ಕೊಲ್ಲಿಯ ಸಮುದ್ರದ ಮಧ್ಯದಲ್ಲಿವೆ. ಇಲ್ಲಿ ಟೋಟಲ್ ಐನೂರ ಎಪ್ಪತ್ತೆರಡು ಬೇರೆ ಬೇರೆ ದ್ವೀಪಗಳಿಂದ ತುಂಬಿದ ಈ ಪೂರ್ತಿ ಭೂಭಾಗಗಳನ್ನ ಸೇರಿಸಿ ನಾವು ಅಂಡಮಾನ್ ನಿಕೋಬಾರ್ ದ್ವೀಪಗಳೆಂದು ಕರೀತಾ ಇದ್ದೀವಿ. ಈ ಐನೂರ ಎಪ್ಪತ್ತೆರಡು ದ್ವೀಪಗಳಲ್ಲಿ ಕೇವಲ ಮೂವತ್ತೆಂಟು ದ್ವೀಪಗಳು ಮಾತ್ರವೇ ಮನುಷ್ಯರು ವಾಸಿಸೋಕೆ ಅನುಕೂಲವಾಗಿವೆ. ಉಳಿದ ಎಲ್ಲವೂ ಕೂಡ ವಿಷಪೂರಿತವಾದ ಹಾವುಗಳಿಂದ, ಕ್ರೂರ ಮೃಗಗಳಿಂದ ತುಂಬಿ ವಾಸಿಸೋಕೆ ಅನುಕೂಲವಾಗಿರಲ್ಲ. ಸೊ ಈ ಮೂವತ್ತೆಂಟು ದ್ವೀಪಗಳಲ್ಲೂ ಕೂಡ ಕೇವಲ ಕೆಲವು ದ್ವೀಪಗಳಿಗೆ ಮಾತ್ರ ಹೋಗಲು ನಮಗೆ ಅನುಮತಿ ಇದೆ. ಉಳಿದ ದ್ವೀಪಗಳಲ್ಲಿ ಬುಡಕಟ್ಟು ಜನಾಂಗದವರು ವಾಸಿಸ್ತಾ ಇದ್ದಾರೆ. ಇವರಲ್ಲಿ ಆಲ್ಮೋಸ್ಟ್ ಎಲ್ಲಾ ಜನಾಂಗದವರನ್ನ ನಮ್ಮ ಅಧಿಕಾರಿಗಳು, ಶಾಸ್ತ್ರಜ್ಞರು ಭೇಟಿಯಾಗಿರುವುದು, ಅವರ ಜೀವನ ವಿಧಾನದ ಬಗ್ಗೆ ತಿಳಿದುಕೊಳ್ಳುವುದು, ಅವರಿಗೆ ನಮ್ಮಿಂದಾದ ಸಹಾಯವನ್ನು ಕೂಡ ಮಾಡಲಾಗಿದೆ. ಬಟ್ ಒಂದೇ ಒಂದು ದ್ವೀಪದಲ್ಲಿರುವ ಬುಡಕಟ್ಟು ಜನಾಂಗದವರ ಹತ್ರ ಇಲ್ಲಿಯವರೆಗೆ ಯಾರೂ ಕೂಡ ಹೋಗಿಲ್ಲ. ಹತ್ರ ಹೋಗೋಕೆ ಪ್ರಯತ್ನಿಸಿದ ಪ್ರತಿಯೊಬ್ಬರು ಕೂಡ ಬಾಣಗಳಿಂದ ಚುಚ್ಚಿಕೊಂಡು ಸೀಳಿರುವ ಹೆಣಗಳಾಗಿ ಸಮುದ್ರದಲ್ಲಿ ಹೊಡ್ಕೊಂಡು ಬಂದಿದ್ದಾರೆ. ಹೊರಗಿನ ಪ್ರಪಂಚದ ಜೊತೆ ಯಾವುದೇ ಸಂಬಂಧವಿಲ್ಲದೆ ಕೇವಲ ಆ ಒಂದು ಚಿಕ್ಕ ದ್ವೀಪಕ್ಕೆ ಪರಿಮಿತವಾಗಿ ಜೀವಿಸ್ತಾ ಇರುವ ಆ ಆದಿವಾಸಿಯ ಜನಾಂಗವೇ ಈ ಸೆಂಟಿನಿಯಲ್ ಜಾತಿಯ ಜನಾಂಗ. ಪ್ರಸ್ತುತ ಪ್ರಪಂಚದಲ್ಲಿ ಅತ್ಯಂತ ಅಪಾಯಕರವಾದ ಜನಾಂಗ ಯಾವುದಾದ್ರೂ ಇದೆ ಅಂದ್ರೆ ಅದು ಇವರೇ. ಇವರು ವಾಸಿಸುತ್ತಿರುವ ಈ ಚಿಕ್ಕ ದ್ವೀಪದ ವಿಸ್ತೀರ್ಣ ಸುಮಾರು ಅರವತ್ತು ಚದರ ಕಿಲೋಮೀಟರ್. ಇವರ ಬಗ್ಗೆ ನಮಗೆ ಇಂದಿನವರೆಗೆ ಗೊತ್ತಿರೋದೆಲ್ಲ ಕೇವಲ ದೂರದಿಂದ ಅವರನ್ನ ಗಮನಿಸುವ ಮೂಲಕ ತಿಳಿದುಕೊಂಡಿರುವುದೇ. ಯಾಕೆಂದ್ರೆ ಈ ದ್ವೀಪದೊಳಗೆ ಯಾರಾದ್ರೂ ಕಾಲಿಟ್ರೆ ಈ ಜನಾಂಗ ಸಾಯಿಸಿ ಬಿಡ್ತಾರೆ. ಆದ್ರೂ ಕೂಡ ಇಲ್ಲಿಯವರೆಗೆ ಇವರ ಮೇಲೆ ಮಾಡಿದ ಪ್ರಯೋಗಗಳು, ಇವರ ಬಗ್ಗೆ ಶೇಖರಿಸಿದ ಸಮಾಚಾರವನ್ನ ತುಂಬಾ ಸ್ಪಷ್ಟವಾಗಿ ನಿಮಗೆ ಅರ್ಥವಾಗುವ ರೀತಿಯಲ್ಲಿ ಹೇಳ್ತೀನಿ. ನಂಬರ್ ಟು, ನಿಜಕ್ಕೂ ಈ ಸೆಂಟಿನೆಲಿಸ್ ಜನಾಂಗದ ಬಗ್ಗೆ ಪ್ರಪಂಚಕ್ಕೆ ಹೇಗೆ ಗೊತ್ತಾಯಿತು? ಸಾವಿರದ ಎಂಟುನೂರ ತೊಂಬತ್ತಾರರಲ್ಲಿ ಒಂದು ಸಲ ಅಂಡಮಾನ್ ಜೈಲಿನಿಂದ ಒಬ್ಬ ಕೈದಿ ತಪ್ಪಿಸಿಕೊಳ್ತಾನೆ. ಅವನನ್ನ ಹುಡುಕ್ತಾ ಪೊಲೀಸರು ಹತ್ತಿರ ಇರುವ ಎಲ್ಲಾ ದ್ವೀಪಗಳನ್ನ ಒಂದೊಂದಾಗಿ ಹುಡುಕ್ತಾ ಈ ದ್ವೀಪವನ್ನ ಸೇರ್ತಾರೆ. ಅಲ್ಲಿಯವರೆಗೆ ಯಾರಿಗೂ ಕೂಡ ಈ ದ್ವೀಪದಲ್ಲಿ ಮನುಷ್ಯರು ಇದ್ದಾರೆ ಎಂದು ಗೊತ್ತಿರಲಿಲ್ಲ. ಸೊ ಪೊಲೀಸರು ಗೊತ್ತಿಲ್ಲದೇನೆ ಈ ದ್ವೀಪದಲ್ಲಿ ಕಾಲಿಡ್ತಾರೋ ಇಲ್ವೋ ತಕ್ಷಣ ಹತ್ತಾರು ಸಂಖ್ಯೆಯಲ್ಲಿ ಬಾಣಗಳು ಪೊಲೀಸರ ಮೇಲೆ ಬೀಳುತ್ತವೆ. ಏನ್ ನಡೀತಾ ಇದೆ ಅಂತ ತಿಳಿಯುವಷ್ಟರಲ್ಲಿ ಅವರ ಶರೀರವೆಲ್ಲ ಬಾಣಗಳಿಂದ ಸೀಳಿ ಬಿಡುತ್ತೆ.
ದ್ವೀಪದೊಳಗೆ ಹೋಗದೆ ಹಡಗಿನಲ್ಲಿರುವ ಒಬ್ಬರು ಇಬ್ಬರು ಮಾತ್ರವೇ ತಕ್ಷಣ ಅಲರ್ಟ್ ಆಗೋದ್ರಿಂದ ಪ್ರಾಣಾಪಾಯದಿಂದ ಹೊರಗೆ ಬೀಳ್ತಾರೆ. ಈ ಘಟನೆಯಿಂದ ಮೊದಲ ಬಾರಿ ಈ ಜನಾಂಗದ ಬಗ್ಗೆ ಗೊತ್ತಾಗುತ್ತೆ. ಆ ದಿನದಿಂದ ಇಂದಿನವರೆಗೆ ಈ ದ್ವೀಪವಿರುವ ದಿಕ್ಕಿಗೆ ಹೋಗೋಕೆ ಯಾರು ಕೂಡ ಸಾಹಸ ಮಾಡಿಲ್ಲ. ಇದರಿಂದ ಈ ದ್ವೀಪವನ್ನ ಸೆಂಟಿನಿಯಲ್ ದ್ವೀಪವೆಂದು ಕರೆಯಲು ಶುರು ಮಾಡ್ತಾರೆ. ನಂಬರ್ ತ್ರೀ, ಇವರು ನೋಡೋಕೆ ಹೇಗಿರ್ತಾರೆ? ಈ ಆದಿವಾಸಿ ಜನಾಂಗದ ಹುಟ್ಟು ಈ ದ್ವೀಪದಲ್ಲಿ ಯಾವಾಗಿನಿಂದ ಪ್ರಾರಂಭವಾಯಿತು? ಈ ಜಾತಿಯವರು ನೋಡೋಕೆ ಹೇಗಿರ್ತಾರೆ ಅಂದ್ರೆ ಸುಮಾರು ಐದು ಅಡಿ ಮೂರು ಇಂಚುಗಳಿಂದ ಐದೂವರೆ ಅಡಿಗಳವರೆಗೆ ಎತ್ತರ ಹೊಂದಿದ್ದು, ಹೊಳೆಯುವ ಕಪ್ಪು ಬಣ್ಣದ ಚರ್ಮವನ್ನು ಹೊಂದಿ ದೃಢವಾದ ಶರೀರವನ್ನು ಹೊಂದಿ ಬಲವಾಗಿ ಕಾಣಿಸ್ತಾರೆ. ಯಾವುದೇ ರೀತಿಯ ಬಟ್ಟೆಗಳು ಇವರ ಮೈ ಮೇಲೆ ಇರಲ್ಲ. ಮಹಿಳೆಯರು ಮಾತ್ರ ಅವರ ಸೊಂಟಕ್ಕೆ, ಕುತ್ತಿಗೆಗೆ, ತಲೆಗೆ ರಬ್ಬರ್ನಂತಹ ಬಳ್ಳಿಯನ್ನ ಕಟ್ಟಿಕೊಳ್ತಾರೆ. ಪುರುಷರು ಕುತ್ತಿಗೆಯಲ್ಲಿ ಹೆಡ್ ಬ್ಯಾಂಡ್ಗಳನ್ನ, ಸೊಂಟಕ್ಕೆ ಬಿಲ್ಲು ಬಾಣಗಳಿರುವ ದಪ್ಪವಾದ ಬೆಲ್ಟ್ ಅನ್ನ ಕಟ್ಟಿಕೊಳ್ತಾರೆ. ಈ ಜನಾಂಗ ಎಲ್ಲಿಂದ ಬಂತು, ಯಾವಾಗಿಂದ ಈ ದ್ವೀಪದಲ್ಲಿ ವಾಸಿಸ್ತಾ ಇದ್ದಾರೆ ಎಂಬ ವಿಷಯಗಳ ಮೇಲೆ ಪ್ರಯೋಗ ಮಾಡಿದ ನಂತರ ಚರಿತ್ರಕಾರರ ಭಿನ್ನಾಭಿಪ್ರಾಯಗಳ ಮೂಲಕ ತಿಳಿದು ಬಂದಿರುವುದೇನೆಂದ್ರೆ, ಸುಮಾರು ಅರವತ್ತು ಸಾವಿರ ವರ್ಷಗಳ ಹಿಂದೆ ಆಫ್ರಿಕಾ ಜನಸಂಖ್ಯೆಯಲ್ಲಿ ಕೆಲವು ಜನ ಅಲ್ಲಿಂದ ಬಂದು ಈ ದ್ವೀಪದಲ್ಲಿ ಸ್ಥಿರವಾಗಿರುವ ಹಾಗೆ ಚರಿತ್ರಕಾರರು ಹೇಳ್ತಿದ್ದಾರೆ. ಯಾಕಂದ್ರೆ ಇವರ ಆಕಾರ, ಶರೀರದ ಬಣ್ಣ ಇವೆಲ್ಲವೂ ಕೂಡ ಆಫ್ರಿಕಾದ ಕೆಲವು ಗಿರಿಜನ ಪ್ರಜೆಗಳ ಹಾಗೆಯೇ ಇರುವುದರಿಂದ ಬಹಳಷ್ಟು ಜನ ಇದೇ ನಿಜ ಎಂದು ಭಾವಿಸ್ತಾ ಇದ್ದಾರೆ. ನಂಬರ್ ಫೋರ್, ಈ ದ್ವೀಪದಲ್ಲಿ ಟೋಟಲ್ ಆಗಿ ಇವರು ಎಷ್ಟು ಜನ ಇರ್ತಾರೆ? ಜನಸಂಖ್ಯೆ ವಿಷಯಕ್ಕೆ ಬಂದ್ರೆ ಹೆಲಿಕಾಪ್ಟರ್ಗಳ ಸಹಾಯದಿಂದ ಮೇಲಿಂದ ಲೆಕ್ಕ ಹಾಕಲು ಪ್ರಯತ್ನಿಸಿದರೂ ಇವರು ಹಾಕುವ ಬಾಣಗಳಿಂದ ಅದು ಸ್ಪಷ್ಟವಾಗಿ ಸಾಧ್ಯವಾಗಿಲ್ಲ. ಕೇವಲ ಮೂವತ್ತೊಂಬತ್ತು ಜನ ಮಾತ್ರವೇ ಸ್ಪಷ್ಟವಾಗಿ ಕಾಣಿಸಿದ್ದಾರೆ. ಆದ್ರೆ ಮನೆಗಳ ಒಳಗೆ, ಗಿಡಗಳ ಹಿಂದೆ ಹೀಗೆ ವಿವಿಧ ರೀತಿಯಲ್ಲಿ ಬಚ್ಚಿಟ್ಟುಕೊಂಡ ಜನಸಂಖ್ಯೆಯ ಆಧಾರವಾಗಿ ಈ ಜನಾಂಗ ಸುಮಾರು ಈ ದ್ವೀಪದಲ್ಲಿ ನಾನ್ನೂರರವರೆಗೆ ಇರುವ ಹಾಗೆ ಅಂದಾಜಿಸಿದ್ದಾರೆ. ಇವರು ಎರಡು ಬಗೆಯ ಮನೆಗಳನ್ನ ಹೊಂದಿರ್ತಾರೆ. ಒಂದು ಈ ರೀತಿ ಹುಲ್ಲುಗಳಿಂದ ತಯಾರಿಸಿದ ಜೋಪಡಿಗಳು. ಇವುಗಳಲ್ಲಿ ಎಲ್ಲರೂ ಸೇರಿ ಗುಂಪು ಗುಂಪುಗಳಾಗಿ ಜೀವಿಸ್ತಾ ಇರ್ತಾರೆ. ಸೆಕೆಂಡ್ ಒನ್ ತಾತ್ಕಾಲಿಕ ಜೋಪಡಿಗಳು. ಇವು ಕೇವಲ ರೆಸ್ಟ್ ಮಾಡೋಕೆ ಉಪಯೋಗವಾಗುವ ಹಾಗೆ ನಿರ್ಮಿಸಿಕೊಂಡಿದ್ದಾರೆ. ನಂಬರ್ ಫೈವ್, ಇವರ ಜೀವನ ವಿಧಾನ ಹೇಗಿರುತ್ತೆ, ಏನ್ ತಿಂದು ಬದುಕ್ತಿದ್ದಾರೆ? ಇವರು ಆಹಾರವನ್ನು ಪೂರ್ತಿಯಾಗಿ ಬೇಟೆಯಾಡಿಯೇ ಸಾಧಿಸಿಕೊಳ್ತಾರೆ. ಬೇಟೆಯಾಡುವುದರಲ್ಲಿ ಪರಿಣಿತರು. ಇವರ ಮುಖ್ಯ ಆಯುಧಗಳು ಬಾಣಗಳು. ಈ ಬಾಣಗಳನ್ನ ಇವರ ದ್ವೀಪಕ್ಕೆ ಬಂದಿರುವ ಮುರಿದು ಹೋದ ಹಡಗುಗಳಿಂದ ತಯಾರಿಸಿಕೊಂಡಿರ್ತಾರೆ. ಈ ಬಾಣಗಳಿಂದ ಮುಖ್ಯವಾಗಿ ಜಂತುಗಳನ್ನ, ಹಾಗೆಯೇ ನೀರಿನಲ್ಲಿರುವ ಮೀನುಗಳನ್ನ, ಪಕ್ಷಿಗಳನ್ನ, ಆಮೆಗಳನ್ನ, ಏಡಿಗಳನ್ನ ಬೇಟೆಯಾಡ್ತಾ ಇರ್ತಾರೆ. ಇವರು ನೀರಿನಲ್ಲಿ ಹೋಗ್ತಾ ಇರುವ ಮೀನುಗಳನ್ನ ಕೂಡ ಗುರಿಯಿಟ್ಟು ಬಾಣಗಳಿಂದ ಹೊಡೆಯುವಷ್ಟು ಸಮರ್ಥರು. ಅಂಡ್ ಹಾಗೆಯೇ ಹಣ್ಣುಗಳನ್ನ, ಮುಖ್ಯವಾಗಿ ತೆಂಗಿನಕಾಯಿಗಳನ್ನ, ಜೇನುತುಪ್ಪವನ್ನ ಆಹಾರವಾಗಿ ತೆಗೆದುಕೊಳ್ತಾರೆ. ಇವರಿಗೆ ಇಲ್ಲಿಯವರೆಗೆ ವ್ಯವಸಾಯ ಅಂದ್ರೆ ಏನು ಅಂತ ಕೂಡ ಗೊತ್ತಿಲ್ಲ. ಬೇಟೆಯಾಡ್ತಾನೆ ಜೀವನ ಕಳೀತಾ ಇದ್ದಾರೆ. ಇವರಿಗೆ ದುಡ್ಡು ಅಂದ್ರೆ ಏನು ಅಂತ ಕೂಡ ಗೊತ್ತಿಲ್ಲ. ನಂಬರ್ ಸಿಕ್ಸ್, ಯಾಕೆ ಇವರು ಬೇರೆಯವರನ್ನ ಇವರ ಜಾಗಕ್ಕೆ ಬರಲು ಬಿಡ್ತಿಲ್ಲ? ಬಂದ್ರೆ ಯಾಕೆ ಸಾಯಿಸ್ತಿದ್ದಾರೆ? ಈ ಜನಾಂಗಕ್ಕೆ ಹೊರಗೆ ಒಂದು ಪ್ರಪಂಚವಿದೆ ಎಂದು, ಅಲ್ಲಿ ಕೂಡ ನಮ್ಮಂತ ಮನುಷ್ಯರೇ ಇದ್ದಾರೆ ಎಂಬ ವಿಷಯ ಗೊತ್ತಿಲ್ಲ. ನಾವು ಅವರಿಗೆ ಸಹಾಯ ಮಾಡಲು ಬರ್ತಾ ಇದ್ದೀವಿ ಎಂಬ ವಿಷಯ ಕೂಡ ಅವರಿಗೆ ಗೊತ್ತಿಲ್ಲ. ನಾವು ಹೇಗೆ ಏಲಿಯನ್ಸ್ ನಮ್ಮ ಭೂಮಿಗೆ ಬಂದ್ರೆ ಭಯಪಡ್ತೀವೋ, ಅವರು ಕೂಡ ಸೇಮ್ ನಮ್ಮ ಹಾಗೆ ನಮ್ಮನ್ನ ವಿಚಿತ್ರ ಜೀವಿಗಳೆಂದು ಅಂದುಕೊಂಡು ಅವರಿಗೆ ಹಾನಿ ಮಾಡ್ತೀವೇನೋ ಅಂತ ಭಯಪಡ್ತಿದ್ದಾರೆ. ಅದಕ್ಕಾಗಿಯೇ ಇವರ ಪ್ರಾಂತ್ಯಕ್ಕೆ ಯಾರಾದರೂ ಬರ್ತಾ ಇರುವ ಹಾಗೆ ಗುರುತಿಸಿದ್ರೆ ದಾಳಿ ಮಾಡೋಕೆ ಬರ್ತಿದ್ದಾರೆ ಎಂದು ಭಾವಿಸಿ ಈ ಜನಾಂಗವೆಲ್ಲ ಸಾಮೂಹಿಕ ದಾಳಿ ಮಾಡಿ ಸಾಯಿಸಿ ಬಿಡ್ತಾರೆ.
ನಂಬರ್ ಸೆವೆನ್, ಇವರನ್ನ ಭೇಟಿಯಾಗೋಕೆ ಗೌರ್ಮೆಂಟ್ ನಮಗೆ ಪರ್ಮಿಷನ್ ಕೊಡುತ್ತಾ? ಇವರನ್ನ ಭೇಟಿಯಾಗೋಕೆ ಯಾವುದೇ ರೀತಿಯ ಅನುಮತಿಯನ್ನ ಗೌರ್ಮೆಂಟ್ ಕೊಡಲ್ಲ. ಇವರನ್ನ ಭೇಟಿಯಾಗಲು ಯಾವ ಪ್ರಯತ್ನ ಮಾಡಿದ್ರೂ ಅದು ಗೌರ್ಮೆಂಟ್ ರೂಲ್ಸ್ಗೆ ಅಗನೆಸ್ಟ್ ಎಂದು ಹೇಳ್ತಾರೆ. ಯಾಕೆಂದ್ರೆ ಅವರ ಜೀವನ ವಿಧಾನ ಪೂರ್ತಿಯಾಗಿ ಬೇರೆಯಾಗಿರುತ್ತೆ. ನಾವು ಅವರನ್ನ ಭೇಟಿಯಾಗೋದ್ರಿಂದ ಹೊರಗಿನ ಪ್ರಪಂಚದ ರೋಗಗಳು ಆ ಜನಾಂಗಕ್ಕೆ ಬರುವ ಅವಕಾಶಗಳಿವೆ. ಅದಕ್ಕಾಗಿ ಇದನ್ನ ನಿವಾರಿಸಲು ಅವರನ್ನ ಭೇಟಿಯಾಗುವುದನ್ನ ಭಾರತದ ಗೌರ್ಮೆಂಟ್ ನಿಷೇಧಿಸಿದೆ. ಯಾರಾದರೂ ಹಾಗೆ ಪ್ರಯತ್ನಿಸಿ ಕನಿಷ್ಠ ಫೋಟೋಸ್, videos ಗಳನ್ನ ದೂರದಿಂದ ತೆಗೆದರೂ ಕೂಡ ಇವರಿಗೆ ಮೂರು ವರ್ಷಗಳವರೆಗೆ ಜೈಲು ಶಿಕ್ಷೆ ವಿಧಿಸುತ್ತೇವೆ ಎಂದು ಎರಡ್ ಸಾವಿರದ ಹದಿನೇಳರಲ್ಲಿ ಭಾರತದ ಗೌರ್ಮೆಂಟ್ ಪ್ರಕಟಿಸಿದೆ. ನಂಬರ್ ಏಟ್, ಇಲ್ಲಿಯವರೆಗೆ ಇವರನ್ನ ಭೇಟಿಯಾಗಲು ಯಾರಾದರೂ ಪ್ರಯತ್ನಿಸಿದಾರಾ? ಪ್ರಯತ್ನಿಸಿದ್ರೆ ಏನಾಯ್ತು? ಸೆಂಟಿನಿಯಲ್ ಜನಾಂಗದ ಬಗ್ಗೆ ರಿಸರ್ಚ್ ಮಾಡಿ ಅವರ ರಹಸ್ಯಗಳನ್ನು ತಿಳಿದುಕೊಳ್ಳೋಣ ಎಂದು ಬಹಳಷ್ಟು ಜನ ಪ್ರಯತ್ನಿಸಿದಾಗ ಅವರಿಗೆ ಕಹಿ ಅನುಭವಗಳೇ ಎದುರಾಗಿವೆ. ಯಾಕೆಂದ್ರೆ ಈ ಜನಾಂಗದವರು ಯಾರನ್ನು ಕೂಡ ಬರೋಕೆ ಬಿಡ್ತಿಲ್ಲ. ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಮಾನವಶಾಸ್ತ್ರಜ್ಞ ಟಿ ಎನ್ ಪಂಡಿತ್ ಭಾರತದ ಪ್ರಭುತ್ವ ಸಹಾಯದಿಂದ ಆ ದ್ವೀಪದ ಜನಾಂಗದ ಜೊತೆ ಸಂಬಂಧಗಳನ್ನ, ಸ್ನೇಹವನ್ನ ಬೆಳೆಸಿಕೊಳ್ಳೋಕೆ ಪ್ರಯತ್ನಿಸ್ತಾರೆ. ಇದಕ್ಕಾಗಿ ಕೆಲವು ಉಡುಗೊರೆಗಳನ್ನ ಅವರ ತೀರ ಪ್ರಾಂತ್ಯಗಳಲ್ಲಿ ಬಿಟ್ಟು ಕಾದು ನೋಡಿದಾಗ ಅಲ್ಲಿನ ಜನಾಂಗ ಇವರ ಮೇಲೆ ದಾಳಿ ಮಾಡೋಕೆ ಪ್ರಯತ್ನಿಸ್ತಾರೆ. ಹಾಗೆ ಹಿಂದೆ ತಿರುಗಿ ಮಲವಿಸರ್ಜನೆ ಭಂಗಿಮಗಳು ಅಂದ್ರೆ ವಾಶ್ರೂಮ್ ನಲ್ಲಿ ಕುಳಿತುಕೊಳ್ಳುವ ಹಾಗೆ ಕುಳಿತು ಇವರನ್ನ ಅವಮಾನಿಸ್ತಾರೆ. ಸೊ ಮತ್ತೊಮ್ಮೆ ಮೂರು ವರ್ಷಗಳ ನಂತರ ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಈ ವೃಂದ ಹೋಗಿ ಪ್ರಯತ್ನಿಸಿದಾಗ ಇವರ ಮೇಲೆ ನಂಬಿಕೆ ಬರದೆ ಇವರ ಮೇಲೆ ದಾಳಿ ಮಾಡೋಕೆ ಪ್ರಯತ್ನಿಸ್ತಾರೆ. ಇದಾದ ಮತ್ತೆ ನಾಲ್ಕು ವರ್ಷಗಳ ನಂತರ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಒಂದು ಸಿನಿಮಾ ವೃಂದ ಶೂಟಿಂಗ್ ಆಗಿ ಈ ದ್ವೀಪದ ಸಮೀಪ ಹೋಗೋದ್ರಿಂದ ಅವರ ಮೇಲೆ ಒಂದೇ ಸಲ ದಾಳಿ ಮಾಡಿಬಿಡ್ತಾರೆ. ಇದರಿಂದ ಇವರೆಲ್ಲ ಭಯದಿಂದ ಹಡಗುಗಳಲ್ಲಿ ಹಿಂದಿರುಗ್ತಾರೆ. ಇದಾದ ನಂತರ ಇವರ ಮೇಲೆ ಪ್ರಯೋಗಗಳನ್ನ ಮಾಡಲು ಇಂಡಿಯನ್ ಗವರ್ಮೆಂಟ್ ಮತ್ತೊಂದು ವೃಂದವನ್ನು ಕಳಿಸಿದಾಗ ಈ ಜನಾಂಗ ಅವರನ್ನು ಕೂಡ ಭಯಪಡಿಸುವುದರಿಂದ ಇವರು ಕೂಡ ಪ್ರಾಣ ಭಯದಿಂದ ಹಿಂದಿರುಗ್ತಾರೆ. ಇದರಿಂದ ಆಗಿನಿಂದ ಗೌರ್ಮೆಂಟ್ ಯಾರನ್ನು ಕೂಡ ಆ ದ್ವೀಪದ ಹತ್ರ ಹೋಗಬಾರದು ಎಂದು ನಿಷೇಧಿಸಿದೆ. ಈ ಮಧ್ಯದಲ್ಲಿ ಟಿ ಎನ್ ಪಂಡಿತ್ ವೃಂದ ಇಪ್ಪತ್ತೊಂದು ವರ್ಷಗಳಿಂದ ಎಷ್ಟೋ ಸಲ ಹೋಗೋಕೆ ಪ್ರಯತ್ನಿಸಿದಾಗ ಕೊನೆಗೆ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಟಿ ಎನ್ ಪಂಡಿತ್ಗೆ ಅವರನ್ನ ಭೇಟಿಯಾಗುವ ಅವಕಾಶ ಸಿಗುತ್ತೆ. ಇವರೇ ಪ್ರಪಂಚದಲ್ಲೇ ಮೊಟ್ಟ ಮೊದಲ ಬಾರಿ ಅವರ ಹತ್ರ ಮಾತನಾಡಿದ ವ್ಯಕ್ತಿ. ಇವರು ಆ ದ್ವೀಪಕ್ಕೆ ಹೋದಾಗ ತೆಂಗಿನಕಾಯಿಗಳನ್ನ ಇವರಿಗೆ ಉಡುಗೊರೆಯಾಗಿ ಕೊಡುವಾಗ ಹನ್ನೆರಡು ಜನ ಸೆಂಟಿನಿಯಲ್ ಜನಾಂಗ ಆಯುಧಗಳಿಲ್ಲದೆ ಇವರ ಹತ್ರ ಬಂದು ತಗೊಳ್ತಾರೆ. ಟಿ ಎನ್ ಪಂಡಿತ್ ಇವರಿಗಾಗಿ ಮತ್ತೆ ಮತ್ತೆ ಬರೋದ್ರಿಂದ ಸ್ವಲ್ಪ ಪರಿಚಯಸ್ಥನಾಗಿ ಭಾವಿಸ್ತಾರೆ. ಹೀಗೆ ತೀರ ಪ್ರಾಂತ್ಯದಲ್ಲಿ ಅವರನ್ನ ಹತ್ತಿರದಿಂದ ಭೇಟಿಯಾಗುವ ಮೊದಲ ಅವಕಾಶ ಇವರಿಗೆ ಸಿಗುತ್ತೆ. ಇನ್ನು ಅದಕ್ಕಿಂತ ಮುಂದೆ ಬಂದ್ರೆ ಅವರು ಸಾಯಿಸಿ ಬಿಡ್ತಾರೆ ಎಂದು ಅರ್ಥವಾಗಿ ಅಲ್ಲೇ ನಿಂತು ಬಿಡ್ತಾರೆ. ಅಂಡ್ ಆ ನಂತರ ಇವರನ್ನ ಹತ್ತಿರದಿಂದ ನೋಡಿ ಅವರ ಜೊತೆ ಸಮಯ ಕಳೆಯುವ ಘನತೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಒಬ್ಬ ಮಹಿಳೆಗೆ ಸಿಗುತ್ತೆ. ಆಕೆಯ ಹೆಸರೇ ಮಧುಮಾಲಾ ಚಟ್ಟೋಪಾಧ್ಯಾಯ. ಮನುಷ್ಯ ಕಂಡ್ರೆ ಸಾಯಿಸುವವರಿಗೆ ಬಿಡದ ಇವರ ಜೊತೆ ಸ್ನೇಹ ಮಾಡಿ ಇವರ ಪ್ರೀತಿಯ ಅಭಿಮಾನಗಳನ್ನ ಮೊದಲ ಬಾರಿ ಅನುಭವಿಸ್ತಾಳೆ. ಈಕೆ ಒಬ್ಬ ಶಾಸ್ತ್ರಜ್ಞೆ ಮತ್ತು ಪ್ರಕೃತಿ ಪ್ರಿಯೆ. ಈಕೆ ತುಂಬಾ ಧೈರ್ಯ ಮಾಡಿ ಸಿಂಗಲ್ ಆಗಿ ಈ ದ್ವೀಪವನ್ನ ಸೇರ್ತಾಳೆ. ಅದೃಷ್ಟವಶಾತ್ ಈ ಜನಾಂಗ ಈಕೆಗೆ ಹಾನಿ ಮಾಡದೇ ಇರೋದ್ರಿಂದ ಈಕೆ ಕ್ಷೇಮವಾಗಿ ಹೋಗ್ತಾಳೆ. ಈಕೆಯ ಪರಿಶೋಧನೆಯ ಭಾಗವಾಗಿ ಈಕೆ ಇವರ ಜೊತೆ ಸ್ವಲ್ಪ ಕಾಲದವರೆಗೆ ಜೀವಿಸ್ತಾಳೆ. ಈ ಪ್ರಯಾಣದಲ್ಲಿ ಈಕೆ ಎಷ್ಟೋ ವಿಷಯಗಳನ್ನ ನಮಗೆ ತಿಳಿಸಿದ್ದಾರೆ. ಇವರು ತುಂಬಾ ಬಲವಾಗಿದ್ದಾರೆ ಎಂದು ಐವತ್ತು ವರ್ಷ ದಾಟಿದವರು ಕೂಡ ದೃಢವಾಗಿದ್ದು ಐದು ಜನರನ್ನು ಕೂಡ ಬಹಳ ಈಸಿಯಾಗಿ ಸೋಲಿಸಬಲ್ಲರು ಎಂದು ಹೇಳ್ತಿದ್ದಾರೆ. ನಿಜ ಹೇಳ್ಬೇಕಂದ್ರೆ ಈ ಸೆಂಟಿನಿಯಲ್ ಜನಾಂಗ ಮೊದಲು ದಾಳಿಗೆ ಬರಲ್ಲ ಎಂದು ಇವರ ಎಚ್ಚರಿಕೆಗಳನ್ನು ತಿರಸ್ಕರಿಸಿ ಯಾರಾದರೂ ಇವರ ಪ್ರಪಂಚಕ್ಕೆ ಕಾಲಿಟ್ರೆ ಇವರು ಒಂದೇ ಸಲ ದಾಳಿಗೆ ಇಳಿತಾರೆ ಎಂದು ತಿಳಿಸಿದ್ದಾರೆ. ಇವರು ಪ್ರಕೃತಿಯಲ್ಲಿ ಎಷ್ಟು ಲೀನರಾಗಿದ್ದಾರೆ ಎಂಬುದಕ್ಕೆ ಉದಾಹರಣೆಯಾಗಿ ಒಂದು ದಿನ ಇವರು ಹಿಂತಿರುಗಿ ಬರುವಾಗ ಸ್ವಲ್ಪ ಹೊತ್ತಿನಲ್ಲಿ ಮಳೆ ಬರುತ್ತೆ ಹೋಗ್ಬೇಡಿ ಎಂದು ಅವರ ಸನ್ನೆಗಳ ಮೂಲಕ ತಿಳಿಸ್ತಾರೆ. ಆದ್ರೂ ಕೂಡ ಅವರು ಮುಂದೆ ಹೆಜ್ಜೆ ಇಡೋದ್ರಿಂದ ಅಲ್ಲಿಯವರೆಗೆ ಇರುವ ಬಿಸಿಲು ಮಾಯವಾಗಿ ಒಂದೇ ಸಲ ದೊಡ್ಡ ಮಳೆ ಬಂತು ಎಂದು ಹೇಳ್ತಿದ್ದಾರೆ. ಹಾಗೆ ಈ ಜನಾಂಗದ ಅಂತಿಮ ಸಂಸ್ಕಾರ ಪ್ರತ್ಯೇಕವಾಗಿರುತ್ತವೆ ಎಂದು ಇವರಲ್ಲಿ ಯಾರಾದರೂ ಮರಣಿಸಿದರೆ ಅವರ ಸಮಾಧಿಯ ಹತ್ರ ಸತ್ತವರ ಹಾಗೆ ಇರುವ ಒಂದು ಕಟ್ಟಿಗೆಯ ಗೊಂಬೆಯನ್ನು ತಯಾರಿಸಿ ಅವರ ಪಕ್ಕದಲ್ಲಿ ಅವರಿಗೆ ಇಷ್ಟವಾದ ಆಹಾರವನ್ನ ನೀರನ್ನ ಇಡ್ತಿದ್ದಾರೆ ಎಂದು ಅವರು ಹೇಳ್ತಿದ್ದಾರೆ. ಅಲ್ಲಿನ ಜನಾಂಗ ಈಕೆಯನ್ನ ಮಿಲಾಲೆ ಮಿಲಾಲೆ ಎಂದು ಕರೀತಾ ಇದ್ರಂತೆ. ಅಂದ್ರೆ ಅವರ ಭಾಷೆಯಲ್ಲಿ ಮಿಲಾಲೆ ಅಂದ್ರೆ ಮಿತ್ರರು ಎಂದರ್ಥವಂತೆ. ಹೀಗೆ ಇವರನ್ನ ಹತ್ತಿರದಿಂದ ನೋಡಿ ಅವರ ಜೊತೆ ಕಳೆದ ವ್ಯಕ್ತಿ ಈ ಮಧುಮಾಲಾ ಚಟ್ಟೋಪಾಧ್ಯಾಯ. ಅಂಡ್ ನಂತರ ಎರಡ್ ಸಾವಿರದ ನಾಲ್ಕರಲ್ಲಿ ಬಂಗಾಳ ಕೊಲ್ಲಿಯಲ್ಲಿ ಸುನಾಮಿ ಬರೋದ್ರಿಂದ ಭಾರತ ದೇಶದ ಅನೇಕ ತೀರ ಪ್ರಾಂತ್ಯಗಳು ನಾಶವಾಗಿ ಬಿಡುತ್ತವೆ. ಇದರಿಂದ ಸುನಾಮಿ ಸಂತ್ರಸ್ತರಿಗೆ ಸಹಾಯ ಮಾಡಲು ಪ್ರಭುತ್ವ ಹೆಲಿಕಾಪ್ಟರ್ಗಳ ಮೂಲಕ ಈ ಪ್ರಾಂತ್ಯಗಳಲ್ಲಿ ಆಹಾರವನ್ನ ಹಂಚುತ್ತೆ. ಹಾಗೆ ಈ ಸೆಂಟಿನೆಲ್ ಪ್ರಜೆಗಳಿಗೆ ಸಹಾಯ ಮಾಡಲು ಆಹಾರವಿರುವ ಹೆಲಿಕಾಪ್ಟರ್ನಲ್ಲಿ ಈ ಪ್ರಾಂತ್ಯದ ಕಡೆಗೆ ಹೋದಾಗ ಮತ್ತೆ ಹೆಲಿಕಾಪ್ಟರ್ ಮೇಲೆ ಬಾಣಗಳಿಂದ ದಾಳಿ ಮಾಡ್ತಾರೆ. ಇನ್ನು ಎರಡ್ ಸಾವಿರದ ಆರರಲ್ಲಿ ಮೀನುಗಳನ್ನ ಹಿಡಿಯಲು ಹೋದ ಇಬ್ಬರು ಮೀನುಗಾರರನ್ನ ಈ ದ್ವೀಪಕ್ಕೆ ಸಮೀಪ ಹೋಗೋದ್ರಿಂದ ಸೆಂಟಿನೆಲ್ ಪ್ರಜೆಗಳು ಇವರನ್ನ ಭಯಂಕರವಾಗಿ ಸಾಯಿಸಿ ಇತರ ಪ್ರಾಂತ್ಯಗಳ ಮೇಲೆ ಇರುವ ತಮಗಿರುವ ಕೋಪವನ್ನು ತೋರಿಸ್ತಾರೆ. ಇನ್ನು ಕೊನೆಗೆ ಈ ಪ್ರಾಂತ್ಯಕ್ಕೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಹೋದ ವ್ಯಕ್ತಿ ಜಾನ್ ಅಲೆನ್ ಎಂಬ ಅಮೆರಿಕದ ಕ್ರೈಸ್ತ ಮತ ಬೋಧಕ. ಕೆಲವು ಜನ ಮೀನುಗಾರರ ಸಹಾಯದಿಂದ ಈ ಪ್ರಾಂತ್ಯವನ್ನು ಸೇರಿ ಇಲ್ಲಿನವರಿಗೆ ಜೀಸಸ್ ಬಗ್ಗೆ ತಿಳಿಸಬೇಕು ಎಂಬ ಉದ್ದೇಶದಿಂದ ಹೋಗ್ತಾನೆ. ಆದ್ರೆ ಇವರು ಇಲ್ಲಿ ಕಳೆದ ಒಂದು ದಿನದ ನಂತರವೇ ಇವರನ್ನ ಭಯಂಕರವಾಗಿ ಈ ಜನಾಂಗ ಸಾಯಿಸಿ ಬಿಡ್ತಾರೆ. ಕೊನೆಗೆ ಈತನ ಹೆಣ ಕೂಡ ಸರ್ಕಾರಕ್ಕೆ ಎಷ್ಟು ಹುಡುಕಿದ್ರೂ ಸಿಕ್ಕಿಲ್ಲ. ಇದರಿಂದ ಈ ಕೊನೆಯ ಘಟನೆ ಪ್ರಪಂಚವೆಲ್ಲ ಸಂಚಲನ ವಾರ್ತೆಯಾಗಿ ಬಿಡುತ್ತೆ. ಇಷ್ಟು ಅಡ್ವಾನ್ಸ್ಡ್ ಟೆಕ್ನಾಲಜಿಯಿಂದ ಮುಂದೆ ಹೋಗ್ತಾ ಇರುವ ಪ್ರಸ್ತುತ ಕಾಲದಲ್ಲೂ ಪ್ರಪಂಚಕ್ಕೆ ದೂರವಾಗಿ ಪ್ರಪಂಚಕ್ಕೆ ಗೊತ್ತಿರದೆ ಬದುಕ್ತಾ ಇರುವವರು ಕೂಡ ಇದ್ದಾರಾ ಎಂದು ಅಚ್ಚರಿಯಾಗ್ತಾರೆ. ಈತನ ಶರೀರವನ್ನ ಎಷ್ಟು ಹುಡುಕಿದ್ರೂ ಸಿಗದೇ ಇರೋದ್ರಿಂದ ಕೊನೆಗೆ ಈತನ ಡೈರಿ ಪೊಲೀಸರಿಗೆ ಸಿಗುತ್ತೆ. ಅದರಲ್ಲಿ ಈತ ತನ್ನ ಕೊನೆಯ ಕ್ಷಣಗಳವರೆಗೆ ಬರೆದುಕೊಂಡಿರುವ ವಿಷಯಗಳನ್ನ ತಿಳಿದುಕೊಳ್ತಾರೆ. ಅದರಲ್ಲಿ ಅಲೆನ್ ಏನೆಂದು ಬರೆದಿದ್ದಾನೆ ಅಂದ್ರೆ, ಎರಡ್ ಸಾವಿರದ ಹದಿನೆಂಟು ನವೆಂಬರ್ ಹದಿನೈದರಂದು ಈ ಸೆಂಟಿನಿಯಲ್ ದ್ವೀಪದೊಳಗೆ ನಾನು ಕಾಲಿಟ್ಟಿದ್ದೇನೆ. ನಂತರ ಸೆಂಟಿನಿಯಲ್ ಜನಾಂಗದ ನಾಯಕನನ್ನ ಭೇಟಿಯಾಗಲು ಪ್ರಯತ್ನಿಸಿದಾಗ ಬಿಳಿಯಾದ ಕಿರೀಟ ಧರಿಸಿದ ಒಬ್ಬ ವೃದ್ಧನನ್ನ ನೋಡಿದೆ. ಆತನೇ ಈ ಜನಾಂಗದ ನಾಯಕನಾಗಿರಬಹುದು ಎಂದು ಭಾವಿಸಿದೆ. ಅಷ್ಟರಲ್ಲಿ ಆ ವ್ಯಕ್ತಿ ನನ್ನ ನೋಡಿದ ತಕ್ಷಣ ಗಟ್ಟಿಯಾಗಿ ಕಿರಿಸ್ತಾನೆ. ಇದರಿಂದ ಬಹಳಷ್ಟು ಜನ ಸೆಂಟಿನಿಯಲಿಸ್ಟ್ಗಳು, ಹೆಂಗಸರು ಸಹ ಎಲ್ಲರೂ ಓಡಿ ಬರ್ತಾರೆ. ನಾನು ಅವರಿಗೆ ಯಾವುದೇ ರೀತಿಯ ಹಾನಿ ಮಾಡಲ್ಲ ಎಂದು ಅವರ ಹತ್ರ ಮಾತನಾಡೋಕೆ ಪ್ರಯತ್ನಿಸುತ್ತಿರುವಾಗ ಆ ಗುಂಪಿನಲ್ಲಿರುವ ಹತ್ತು ವರ್ಷದ ಹುಡುಗ ನನ್ನ ಮೇಲೆ ಬಾಣ ಹಾಕ್ತಾನೆ. ಬಟ್ ಅದು ನನ್ನ ಕೈಯಲ್ಲಿರುವ ಬೈಬಲ್ಗೆ ಚುಚ್ಚಿಕೊಳ್ಳೋದ್ರಿಂದ ಪ್ರಾಣಾಪಾಯದಿಂದ ತಪ್ಪಿಸಿಕೊಂಡೆ. ಅಷ್ಟರಲ್ಲಿ ಇನ್ನೂ ಕೆಲವು ಜನ ನನ್ನ ಮೇಲೆ ಬಾಣಗಳಿಂದ ಗುರಿ ಇಟ್ಟಾಗ ನಾನು ಮೊಣಕಾಲೂರಿ ಕುಳಿತೆ. ಇದರಿಂದ ಅವರು ನಿಂತು ನನ್ನನ್ನ ಬಿಟ್ಟು ಬಿಡ್ತಾರೆ. ಆ ದಿನ ಪೂರ್ತಿ ನಾನು ಅವರ ಜೊತೆ ಸನ್ನೆಗಳಿಂದ ಮಾತನಾಡಲು ಪ್ರಯತ್ನಿಸಿದೆ. ಅವರ ಜೀವನ ವಿಧಾನ ಹೇಗಿರುತ್ತೆ, ಅವರು ಹೇಗೆ ಬದುಕ್ತಿದ್ದಾರೆ ಎಂದು ನೋಡಿದೆ.
ನನ್ನ ಅನಿಸಿಕೆಯ ಪ್ರಕಾರ ಇವರ ಜನಸಂಖ್ಯೆ ಎರಡ್ನೂರ ಐದರವರೆಗೆ ಇರಬಹುದು. ಒಂದೊಂದು ಮನೆಯಲ್ಲಿ ಸುಮಾರು ಹತ್ತು ಜನರು ವಾಸಿಸ್ತಾ ಇದ್ದಾರೆ. ನಾನು ಗಮನಿಸಿದ ಪ್ರಕಾರ ಇಲ್ಲಿ ಹೆಚ್ಚಾಗಿ ಹತ್ತು ವರ್ಷದೊಳಗಿನ ಹುಡುಗರು, ಯುವಕರೇ ಜಾಸ್ತಿಯಾಗಿ ಇರುವ ಹಾಗೆ ಅನಿಸಿತು. ಬಹುಶಃ ವೃದ್ಧರು ದ್ವೀಪದ ಇನ್ನೊಂದು ಕಡೆ ಇರಬಹುದೇನೋ. ಇವರಲ್ಲಿ ಕೆಲವರು ಹೆಂಗಸರು ಕೂಡ ಇದ್ದಾರೆ. ಈ ಸೆಂಟಿನೆಲಿಸ್ಟ್ಗಳು ಗಾಳಿಯಲ್ಲಿ ಕೈಗಳನ್ನ ಎತ್ತಿದ್ರು ಅಂದ್ರೆ ನಮಗೆ ಹಾನಿ ಮಾಡಲ್ಲ ಎಂದು ಅರ್ಥ. ಬಿಲ್ಲು ಬಾಣ ಹಿಡಿದುಕೊಂಡ್ರು ಅಂದ್ರೆ ಬೇಟೆಯಾಡಲು ಸಿದ್ಧರಾಗಿದ್ದಾರೆ ಎಂಬ ಸಂಕೇತ. ಇನ್ನು ಯಾರು ಹೇಳಿದ್ರು ಕೂಡ ಅವರ ಪ್ರಯತ್ನ ಬಿಡಲ್ಲ. ಇವರು ಗಟ್ಟಿಯಾಗಿ ಕಿರಿಸ್ತಾರೆ. ಈ ಶಬ್ದಗಳಲ್ಲಿ ಹೆಚ್ಚಾಗಿ ಬಿ ಪಿ ಎಲ್ ಎಸ್ ಅಕ್ಷರಗಳಿಂದ ಸ್ಟಾರ್ಟ್ ಆಗುವ ಕಿರುಚಾಟಗಳೇ ಹೆಚ್ಚಾಗಿ ಕೇಳಿಸುತ್ತವೆ. ಇವರು ಬಳಸುವ ಬಾಣಗಳನ್ನ ಹಾಳಾಗಿ ದಡಕ್ಕೆ ಸೇರಿದ ಹಡಗುಗಳಲ್ಲಿರುವ ಲೋಹದ ಭಾಗಗಳಿಂದ ತಯಾರಿಸಿಕೊಂಡಿದ್ದಾರೆ. ಹೀಗೆ ನವೆಂಬರ್ ಹದಿನೈದು ಆ ದಿನ ಪೂರ್ತಿ ಅಲೆನ್ ಅವರ ಜೊತೆ ಕಳೀತಾನೆ. ಇನ್ನು ಅಂದಿನ ಸಾಯಂಕಾಲ ಆ ಪ್ರಾಂತ್ಯದಿಂದ ಈಜುತ್ತಾ ದೂರದಲ್ಲಿ ತನಗಾಗಿ ಸಮುದ್ರದಲ್ಲಿ ಹಡಗುಗಳಲ್ಲಿ ವೇಟ್ ಮಾಡ್ತಾ ಇರುವ ಮೀನುಗಾರರನ್ನ ಸೇರಿ ಆ ರಾತ್ರಿ ಅಲ್ಲೇ ಮಲಗಿ ಮತ್ತೆ ನೆಕ್ಸ್ಟ್ ಡೇ ಅಂದ್ರೆ ನವೆಂಬರ್ ಹದಿನಾರರಂದು ಇವರ ಹತ್ರ ಹೋಗ್ತಾನೆ. ಮೊದಲನೇ ದಿನ ಎಷ್ಟು ಸಹನೆಯಿಂದ ಸಮಾಧಾನ ಕೊಟ್ಟ ಗಿರಿಜನ ಈ ಬಾರಿ ಮಾತ್ರ ಯಾಕೋ ಗೊತ್ತಿಲ್ಲ ಅಲೆನನ್ನ ಎಳೆದುಕೊಂಡು ಹೋಗ್ತಾರೆ. ಬಾಣಗಳಿಂದ ಈಟೆಗಳಿಂದ ಭಯಂಕರವಾಗಿ ಚುಚ್ಚಿ ಚುಚ್ಚಿ ಸಾಯಿಸಿ ಬಿಡ್ತಾರೆ. ಇದನ್ನೆಲ್ಲ ದೂರದಿಂದ ಮೀನುಗಾರರು ನೋಡ್ತಾರೆ. ಇದರಿಂದ ಅವರು ಭಯದಿಂದ ಹಿಂದಿರುಗಿ ಅಲೆನ್ ಮಿತ್ರರಿಗೆ ಹೇಳ್ತಾರೆ. ಆತ ಪ್ರಭುತ್ವಕ್ಕೆ ಸಮಾಚಾರ ಕೊಡೋದ್ರಿಂದ ಅಲೆನ್ ಮೃತದೇಹಕ್ಕಾಗಿ ಪ್ರಯತ್ನಿಸಿದ್ರೂ ಕೂಡ ಸಿಗಲ್ಲ. ಹೀಗೆ ಸೆಂಟಿನೆಲ್ ದ್ವೀಪಕ್ಕೆ ಸಂಬಂಧಿಸಿದ ಕೊನೆಯ ಘಟನೆ ಹೀಗೆ ನಡೆದಿದೆ. ನಂಬರ್ ನೈನ್, ಈ ಜನಾಂಗದವರ ಮೇಲೆ ಭಾರತ ಪ್ರಭುತ್ವ ತೆಗೆದುಕೊಂಡ ಡಿಸಿಷನ್ ಏನು? ಕಳೆದ ಅರವತ್ತು ಸಾವಿರ ವರ್ಷಗಳಿಂದ ಅವರು ಅಲ್ಲೇ ವಾಸಿಸ್ತಾ ಇದ್ದಾರೆ. ಬ್ರಿಟಿಷರು ಭಾರತವನ್ನು ಆಕ್ರಮಿಸುವ ಸಮಯದಲ್ಲಿ ಅಂಡಮಾನ್ ದ್ವೀಪದಲ್ಲಿ ವಾಸಿಸುವ ಎಷ್ಟೋ ಜನಾಂಗಗಳನ್ನ ನಾಶ ಮಾಡಿದ್ದಾರೆ. ಇದರಿಂದ ಸಾವಿರಾರು ಆದಿವಾಸಿ ಜನಾಂಗ ಕಣ್ಮರೆಯಾಗಿದ್ದಾರೆ. ಇರಬೇಕಾದ ಜನಾಂಗದಲ್ಲಿ ಅತಿ ಕಡಿಮೆ ಜನಾಂಗ ಮಾತ್ರವೇ ಈಗ ಇಲ್ಲಿ ಬದುಕಿದ್ದಾರೆ. ಇವರು ಯಾವತ್ತೂ ಹೊರ ಪ್ರಪಂಚದ ಮೇಲೆ ದಾಳಿ ಮಾಡಿಲ್ಲ. ಯಾರಾದರೂ ಇವರ ದ್ವೀಪದೊಳಗೆ ಪ್ರವೇಶಿಸಿದಾಗ ಅವರ ಭದ್ರತೆಗೆ ಆತಂಕ ಉಂಟಾಗುತ್ತೆ ಎಂಬ ಭಯದಿಂದ ಮಾತ್ರವೇ ದಾಳಿ ಮಾಡ್ತಾ ಇರ್ತಾರೆ. ಇವರಿಂದ ಎಂತಹ ತೊಂದರೆಯೂ ಕೂಡ ಈ ಪ್ರಪಂಚಕ್ಕೆ ಬಂದಿಲ್ಲ. ನಮ್ಮಿಂದಲೇ ಇವರ ಜಾತಿ ಆಲ್ಮೋಸ್ಟ್ ನಾಶವಾಗಿದೆ. ಆದ್ರಿಂದ ತಮಗೆ ಪ್ರಪಂಚದ ಜೊತೆ ಯಾವುದೇ ರೀತಿಯ ಸಂಬಂಧವಿಲ್ಲದೆ ಬದುಕ್ತಾ ಇರುವ ಅವರನ್ನ ಹಾಗೆ ಪ್ರಶಾಂತವಾಗಿ ಬಿಡುವುದೇ ಒಳ್ಳೆಯದು ಎಂದು ಭಾರತ ಪ್ರಭುತ್ವ ಡಿಸೈಡ್ ಮಾಡಿದೆ. ಯಾರೇ ಆಗ್ಲಿ ಇವರನ್ನ ದೂರದಿಂದಲೇ ನೋಡಬೇಕು ಎಂದು, ಈ ದ್ವೀಪದಿಂದ ಮೂರು ಕಿಲೋಮೀಟರ್ ರೇಡಿಯಸ್ ನಲ್ಲಿ ಪ್ರಯತ್ನಿಸಬಾರದು ಎಂದು, ಅಲ್ಲಿನ ಪ್ರಜೆಗಳನ್ನ ಭೇಟಿಯಾಗುವ ಪ್ರಯತ್ನ ಮಾಡಬಾರದು ಎಂದು ಗವರ್ಮೆಂಟ್ ಆರ್ಡರ್ ಪಾಸ್ ಮಾಡಿದೆ. ಯಾರಾದರೂ ಇದನ್ನ ಅತಿಕ್ರಮಿಸಿದ್ರೆ ಅವರಿಗೆ ಶಿಕ್ಷೆ ಕಟ್ಟಿಟ್ಟ ಬುತ್ತಿ ಎಂದು ಕೂಡ ಹೇಳಿದೆ. ನಂಬರ್ ಟೆನ್, ಪ್ರಸ್ತುತ ಈ ಜನಾಂಗ ಹೇಗಿದ್ದಾರೆ? ಈ ಜನಾಂಗ ಪ್ರಪಂಚಕ್ಕೆ ದೂರ ಇರೋದ್ರಿಂದ ಅನೇಕ ಪ್ರಕೃತಿ ವಿಪತ್ತುಗಳು, ಅಂಟು ರೋಗಗಳಿಂದ ಕ್ರಮವಾಗಿ ಅಳಿದು ಹೋಗ್ತಾ ಇದ್ದಾರೆ. ಪ್ರಸ್ತುತ ಈ ದ್ವೀಪದಲ್ಲಿ ಮುನ್ನೂರರಿಂದ ನಾನ್ನೂರು ಜನರು ಮಾತ್ರವೇ ಇರುವ ಹಾಗೆ ಅಂದಾಜಿಸಲಾಗಿದೆ. ಮುಂದಿನ ಭವಿಷ್ಯತ್ತಿನಲ್ಲಿ ಈ ಸಂಖ್ಯೆ ಇನ್ನೂ ಕಡಿಮೆ ಆದರೂ ಆಗಬಹುದು ಎಂದು ನಿಪುಣರು ಹೇಳ್ತಿದ್ದಾರೆ. ಸೊ ಇದು ಫ್ರೆಂಡ್ಸ್ ಸೆಂಟಿನಿಯಲ್ ಬುಡಕಟ್ಟು ಜನಾಂಗದ ಕಂಪ್ಲೀಟ್ ಮಾಹಿತಿ. ಈ ವಿಡಿಯೋ ನಿಮಗೆ ಹೊಸ ವಿಷಯಗಳನ್ನು ತಿಳಿದುಕೊಳ್ಳೋಕೆ ಅಷ್ಟೋ ಇಷ್ಟೋ ಸಹಾಯವಾಗಿದೆ ಎಂದು ಭಾವಿಸುತ್ತೇನೆ. ಸೊ ವಿಡಿಯೋ ಇಷ್ಟವಾಗಿದ್ರೆ ಖಂಡಿತ ಒಂದು ಲೈಕ್ ಕೊಟ್ಟು ನಮ್ಮನ್ನು ಸಪೋರ್ಟ್ ಮಾಡಿ. ಹಾಗೆ ಫಸ್ಟ್ ಟೈಮ್ ಯಾರಾದರೂ ನಮ್ಮ ಚಾನಲ್ ಅನ್ನ ಈಗ ನೋಡ್ತಾ ಇದ್ರೆ ಕೆಳಗಡೆ ಕಾಣ್ತಾ ಇರುವ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನು ಕೂಡ ಆಕ್ಟಿವೇಟ್ ಮಾಡ್ಕೊಳ್ಳಿ. ಅಂಡ್ ವಿಡಿಯೋನ ಕೊನೆವರೆಗೂ ನೋಡೋದಕ್ಕೆ love you so much guys.